ಕೇಂದ್ರ ಸರ್ಕಾರ ಹೊಸ 3 ಕಾನೂನುಗಳನ್ನು ತಂದಿದೆ. 3 ಹೊಸ ಕಾನೂನು. ಆ 3 ಕಾನೂನುಗಳನ್ನು ಕೆಲವನ್ನು ತಿದ್ದುಪಡಿ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಕೆಲವನ್ನು ವಿರೋಧ ಮಾಡಿದೆ. ಈಗ ಹೊಸ ಕಾನೂನು ತಂದಾಗ ಕೇಂದ್ರ ಸರ್ಕಾರ ಎಲ್ರಿಗೊಂದು ಸುತ್ತೋಲೆ ಕಳಿಸುತ್ತೆ. GST ದುಡ್ಡು ಅದೇ ಥರ ಮೊನ್ನೆ ಗಲಾಟೆ ಆಯ್ತಲ್ಲ, ನಮ್ಮ ದುಡ್ಡು ನಮಗೆ ಕಳಿಸುತ್ತೆ ಹಂಗೆ, ನಿಮ್ದೇನಾದರೂ ಇದೆಯಾ ಚೇಂಜಸ್ ಮಾಡಬೇಕಾ ಕೇಳಿ ಅಂತ. ಇವರು 2023ರಲ್ಲಿ ಅಮಿತ್ ಶಾ CM ಸಿದ್ದರಾಮಯ್ಯಗೆ ಪತ್ರ ಬರೆದಿದ್ದರು. ಈ ಕಾನೂನುಗಳ ಕುರಿತು ಪರಿಶೀಲನೆ ಸಲಹೆ ಸೂಚನೆ ಕೇಳಿದರು. ಆಗ ಕಾನೂನು ತಜ್ಞರ ಅಭಿಪ್ರಾಯ ಪಡೆದು ಅಮಿತ್ ಶಾಗೆ ಮತ್ತೆ ಪತ್ರ ಬರೆದಿತ್ತು ರಾಜ್ಯ ಸರ್ಕಾರ. ಅದರಲ್ಲಿ ಒಂದು 23 ಸಲಹೆ ಕೊಟ್ಟಿತ್ತು, ಇದು ಸ್ವಲ್ಪ ಚೇಂಜ್ ಮಾಡಿ, ಇದು ಸ್ವಲ್ಪ ಚೇಂಜ್ ಮಾಡಿ, ಇದು ಚೇಂಜ್ ಆದರೆ ಚೆನ್ನಾಗಿರುತ್ತೆ ಅಂತೇಳಿ. ಆದರೆ ಈಗ ರಾಜ್ಯ ಸರ್ಕಾರ ಹೇಳೋದು ಕೇಂದ್ರ ಸರ್ಕಾರ ನಮ್ಮ ಸಲಹೆಗಳನ್ನು ಗಂಭೀರವಾಗಿ ಪರಿಗಣಿಸಿಲ್ಲ, ನಮ್ಮ ಯಾವುದೇ ಅಭಿಪ್ರಾಯವನ್ನು ಸೇರಿಸಿಲ್ಲ ಅಂತೇಳಿ ಕಾನೂನು ಸಚಿವ HK Patil ಹೇಳಿದ್ದಾರೆ. ಮತ್ತು ನಾವು ಆ 23 ಕಾನೂನುಗಳನ್ನು ತಿದ್ದುಪಡಿ ಮಾಡ್ತೀವಿ, ನಮಗೆ ಅಧಿಕಾರ ಇದೆ ಅಧಿಕಾರ. ಏನಕ್ಕೆ ಬೇಡ ಅಂತ ಹೇಳ್ತಿದೆ? NEP ಬಂತಲ್ಲ, ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ಅಲ್ಲೂ ಬೇಡ ಅಂತ ಹೇಳ್ತು. ಆದರೆ ಕಾನೂನು ಹಂಗೆ ಹೇಳಕ್ಕೆ ಬರಲ್ಲ. ಆದರೆ ಬೇಡ ಅಂತ ಹೇಳಿರೋದು ಯಾಕೆ? ಹೊಸ ಕಾನೂನಲ್ಲಿ ಏನಿದೆ? ಈ ರಾಜ್ಯ ಸರ್ಕಾರ ವಿರೋಧ ವ್ಯಕ್ತಪಡಿಸಿರೋದು ಯಾಕೆ? ಸ್ವಲ್ಪ ಸರಿ ಅಂತ ಅನಿಸುತ್ತೆ ವಿರೋಧ ವ್ಯಕ್ತಪಡಿಸಿದ್ದು ಕೂಡ. ಹೇಳ್ತೀನಿ ಯಾವುದು ಅಂತೇಳಿ. ಸರ್ಕಾರದ ಕ್ರಮ ವಿರೋಧಿಸಿ ಸತ್ಯಾಗ್ರಹ ಮಾಡುವಂತಿಲ್ಲ. ಅರೆ ಈಗ ಸರ್ಕಾರ ಒಂದು ಕಾನೂನು ಮಾಡಿದ್ರೆ ಅದಕ್ಕೆ ಸತ್ಯಾಗ್ರಹ ಮಾಡುವಂತ ಅದು ಹೆಂಗ್ರಿ ಆಗತ್ತೆ? ಭಾರತದ ಏನು ಸ್ವಾತಂತ್ರ್ಯ ಸಂಗ್ರಾಮವೇ ಸತ್ಯಾಗ್ರಹ. ಆಮೇಲೆ ಉಪವಾಸ ಸತ್ಯಾಗ್ರಹ ಮಾಡಿದರೆ ಅದು ಹೊಸ ಕಾನೂನಲ್ಲಿ ಅಪರಾಧ ಅಂತೆ. ಉಪವಾಸ ಸತ್ಯಾಗ್ರಹ ಅಂದರೆ ಸಾಯೋ ತನಕ ಸತ್ಯಾಗ್ರಹ ಮಾಡೋದು. ಆದರೆ ಆತ್ಮಹತ್ಯೆ ಮಾಡಿಕೊಳ್ಳೋದು ಅಪರಾಧ ಅಲ್ಲ ಅಂತ ಹೇಳ್ತಾರೆ. ಈಗ ನಾಳೆ ರೈತ ಸತ್ತರೆ ಅವನಿಗೆ ಪರಿಹಾರ ಸಿಗೋದಿಲ್ಲ, ಇನ್ನು ಮುಂದೆ ಸತ್ತರೆ ಹೋಯ್ತು, ಆ ಥರ ಆಗ್ಬಿಡ್ತದೆ. ಆತ್ಮಹತ್ಯೆ ಮಾಡಿಕೊಳ್ಳೋದು ದುರ್ದೈವದ ಸಂಗತಿ ಅಂತೇಳಿ ಹೊಸ ಕಾನೂನು ಹೇಳ್ತಾ ಇದೆ. ಹಾಗಂತ ಇದು ಇಡೀ ಕಾನೂನನ್ನು ವಿರೋಧ ಮಾಡ್ತಾ ಇರೋದಲ್ಲ, ಈ ಸಣ್ಣ ಪುಟ್ಟ. ರಾಷ್ಟ್ರಪಿತ ಗಾಂಧೀಜಿಗೂ ಅಗೌರವ ತೋರಿದ್ರೆ ತೊಂದರೆ ಇಲ್ಲ ಅಂತ ಇದೆ ಹೇಳುತ್ತೆ. ಆಮೇಲೆ ಲಾಂಛನ, ಬಾವುಟಕ್ಕೆ ಅಗೌರವ ತೋರಿದ್ರು ಕೂಡ ತೊಂದರೆ ಇಲ್ವಂತೆ, ಕ್ರಮ ಇಲ್ವಂತೆ. ರಾಷ್ಟ್ರೀಯ ಭಾವೈಕ್ಯತೆಗೆ ಧಕ್ಕೆ ತಂದರೆ 3 ವರ್ಷ ಜೈಲು ಮತ್ತು ದಂಡ, ಇದು ಬೇಕು, ತೊಂದರೆ ಇಲ್ಲ. ಪೊಲೀಸ್ ಕಸ್ಟಡಿಯಲ್ಲಿ 90 ದಿನಗಳವರೆಗೆ ಇರಬಹುದು, ಮೊದಲು 15 ದಿವಸ ಮಾತ್ರ ಇತ್ತು, ಇದ್ಯಾಕೆ ಅನ್ನೋದಿದೆ. ಆಮೇಲೆ ಈ ಹಿಂದೆ ಒಬ್ಬ ಆರೋಪಿಯ ಆಸ್ತಿ ಜಪ್ತಿ ಮಾಡೋದಕ್ಕೆ ಮ್ಯಾಜಿಸ್ಟ್ರೇಟ್ ಬಳಿ ಹೋಗಬೇಕಾಗುತ್ತೆ, ಈಗ ಪೊಲೀಸರು ಜಪ್ತಿ ಮಾಡಿಬಿಡ್ತಾರೆ. ಇದು ಡೇಂಜರ್ ಆಗಿಬಿಡುತ್ತೆ, ಇದು ಡೇಂಜರ್ ಆಗಿಬಿಡುತ್ತೆ. ಆರೋಪಿಯ ಆಸ್ತಿ ಜಪ್ತಿ ಮಾಡೋದು ಪೊಲೀಸರಿಗೆ ಅಧಿಕಾರ ಅಂತಂದರೆ ಬಿಡ್ತಾರ ಪೊಲೀಸರು? ಹೊಸ ಕಾನೂನಲ್ಲಿ ಸೆಕ್ಷನ್ಗಳಿಗೆ ಹೊಸ ಸಂಖ್ಯೆ ನೀಡಿದ್ದಾರೆ, ಅದು ನೋ ಪ್ರಾಬ್ಲಮ್, ಬೇರೆ ಏನೋ ಮಾಡ್ಬೋದು. ಅಂದರೆ ಈಗ 420 ಅಂತಿತ್ತು, ಅದಕ್ಕೆ ಬೇರೆ ಏನೋ ಕೊಟ್ಟಿದ್ದಾರೆ, ಸ್ವಲ್ಪ ಕಿರಿಕಿರಿ ಆಗ್ಬೋದು. ಅದರ ಬದಲು ಹಳೆಯ ಸೆಕ್ಷನ್ಗಳ ಸಂಖ್ಯೆ ಬಳಸಲು ರಾಜ್ಯದ ಕರೆ. ಈಗ 302, ಇನ್ನು ಮುಂದೆ 302 ಅಂತ ಕರೆಯಲ್ಲ. ಹಾಗಾಗಿ ಕೆಲವು ಪ್ರಾಬ್ಲಮ್ಸ್ಗಳಿದೆ. ನನ್ನ ಪ್ರಕಾರ ಇದನ್ನು ಸುಲಭವಾಗಿ ಏನು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡಾರು ಅಂತ ಅನಿಸುತ್ತೆ. ಆದರೆ ನಿಮಗೆ ಬಾವುಟಕ್ಕೆ ನೀವು ರೆಸ್ಪೆಕ್ಟ್ ಮಾಡಬೇಕು ಅಂತಿಲ್ಲ, ಆಮೇಲೆ ಆತ್ಮಹತ್ಯೆ ಅಪರಾಧ ಅಲ್ಲ, ಆಮೇಲೆ ನೀವು ಪ್ರತಿಭಟನೆ ಮಾಡೋಂಗಿಲ್ಲ, ಇದೆಲ್ಲ ಸ್ವಲ್ಪ ಯಾಕೋ ನಮಗೆ ಸರಿ ಕಾಣಿಸ್ತಾ ಇಲ್ಲ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ.
ಇವಿಷ್ಟು ಇದರಿಂದ Karnataka ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ. ನಾಳೆ ಬೆಳಗ್ಗೆ ಬಿಗ್ ಮಾರ್ನಿಂಗ್ನಲ್ಲಿ ಮತ್ತೆ ಜಾಯ್ನ್ ಆಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ನಮಸ್ಕಾರ, Karnataka ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.